ಕರ್ನಾಟಕ ಬಂಧುಗಳಿಗೆ ನಮಸ್ಕಾರ. ನಿಮ್ಮ ಪ್ರೀತಿಯ ಯೋಗ ನರಸಿಂಹಸ್ವಾಮಿ ಮನೆ ಮಗನಾದ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಎಲ್ಲರೂ ಆರೋಗ್ಯವಾಗಿ ಇದ್ದೀರಾ ಅಂತ ತಿಳಿದುಕೊಳ್ಳುತ್ತೇನೆ. ನಿಮ್ಮ ಕೃಪೆಯಿಂದ, ಭಗವಂತನ ಕೃಪೆಯಿಂದ ನಾವು ಸಹ ಆರೋಗ್ಯವಾಗಿ ಇದ್ದೇವೆ. ಅಂಜಲಿ ಅಂಜು ಯೂಟ್ಯೂಬ್ ಚಾನಲಿಗೆ ಸುಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಐದನೇ ಐದನೇ ತಾರೀಕಿನಲ್ಲಿ ಹುಟ್ಟಿದವರಿಗೆ ಯಾವುದು ಬ್ಯಾಡ್ ನಂಬರ್, ಯಾವುದು ಅದೃಷ್ಟ ನಂಬರ್ ಬಗ್ಗೆ ತಿಳಿಸಿಕೊಡೋಣ ಕೊಡೋಣ ಅಂತ ತಮ್ಮ ಮುಂದೆ ಬಂದಿರುತ್ತೇವೆ. ಐದನೇ ತಾರೀಕಿನಲ್ಲಿ ಹುಟ್ಟಿದವರಿಗೂ ಮಿತ್ರ ಗ್ರಹ ದಿನಾಂಕಗಳು ಐದು, ಹದಿನಾಲ್ಕು, ಇಪ್ಪತ್ತ್ಮೂರು, ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು, ಒಂಬತ್ತು, ಇಪ್ಪತ್ತೇಳು ಈ ಸಂಖ್ಯೆಯಲ್ಲಿ ಜನಿಸಿದವರು ಶತ್ ಮಿತ್ರನಾಗಿರುತ್ತಾರೆ ಮಿತ್ರ ಆಗಿರುತ್ತಾರೆ ಮಿತ್ರ ಆಗಿರುತ್ತಾರೆ. ಅದೇ ಎರಡು, ಹನ್ನೊಂದು, ಇಪ್ಪತ್ತು, ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಇಪ್ಪತ್ತು, ಮೂವತ್ತೊಂದು, ಏಳು, ಹದಿನಾರು, ಇಪ್ಪತ್ತೈದು ಈ ದಿನಾಂಕದಲ್ಲಿ ಜನಿಸಿದವರು ಸಂಬಂಧ ಅದೃಷ್ಟ ಚೆನ್ನಾಗಿರಬಾರದು ಅಂದ ಇದು ಮಿತ ಶತ್ರು ದಿನಾಂಕ ಆಗಿರುತ್ತಾರೆ. ಹೀಗೆ ವಿಚಾರಗಳನ್ನು ತಿಳಿದುಕೊ ನಿಮ್ಮ ವಿಚಾರಗಳನ್ನು ತೆಗೆದುಕೊಂಡು ತಮ್ಮ ಮುಂದೆ ಬರ್ತಾ ಇರ್ತೇವೆ ಬರ್ತಾ ಇರ್ತೇನೆ. ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹೆಚ್ಚಿನ ಶೇ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಅದನ್ನು ಸ್ಕ್ರೀನ್ ಶಾಟ್ ತೆಗೆದು ನಮಗೆ ವಾಟ್ಸಪ್ನಲ್ಲಿ ಕಳಿಸಿಕೊಡಿ. ಅವರಿಗೆ ಉಚಿತವಾಗಿ ಸಂಪೂರ್ಣ ಜಾತಕವನ್ನು ರೆಡಿ ಮಾಡಿ ನಿಮ್ಮ ಅಡ್ರ ನಿಮ್ಮ ಮನೆ ಬಾಗಿಲಿಗೆ ಕ ತಲುಪಿಸುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ಸರ್ವರಿಗೂ ನಮಸ್ಕಾರಗಳು. ಸರ್ವ ಜನ ಸುಖಿನೋ ಭವಂತು.